Hi everyone, welcome back to my channel. ನಾನು ನಿಮ್ಮ ಸೌಮ್ಯ ಮಾತಾಡ್ತಿರೋದು. ಇದು ಬಂದು ಸಂಕ್ರಾಂತಿ ಹಬ್ಬದ minivlog ಆಗಿರುತ್ತೆ. ಇಲ್ಲಿ ಹಾಕೋಕ್ಕೆ ಸ್ವಲ್ಪ ಲೇಟ್ ಆಯಿತು, ಇನ್ಮೇಲೆ ಬೇಗ ಹಾಕೋಕ್ಕೆ ಟ್ರೈ ಮಾಡ್ತೀನಿ. ನಾನವತ್ತು ಬೆಳಗ್ಗೆ ಐದು ಗಂಟೆಗೆ ಎದ್ಬಿಟ್ಟು ಮನೆ ಗುಡಿಸಿ ಒರೆಸಿ ಬಾಗಿಲಿಗೆ ಅರಿಶಿನ ಎಲ್ಲ ಹಚ್ಚಿ ಕುಂಕುಮ ಇಟ್ಟು ರಂಗೋಲಿ ಎಲ್ಲ ಬಿಟ್ಟು ಬಣ್ಣಗಳು ತುಂಬಿದೆ. ಅದಾದಮೇಲೆ ಸಂಕ್ರಾಂತಿ ಹಬ್ಬದ ಹಿಂದಿನ ದಿನ ನಾವು ಗೆಣಸು, ಅವರೆಕಾಯಿ, ಕಡಲೆಕಾಯಿ, ಕಬ್ಬು ಎಲ್ಲನೂ ತಂದಿದ್ವಿ. ಸೊ ಅದನ್ನು ಗೆಣಸು ಮತ್ತು ಕಡಲೆಕಾಯಿ, ಅವರೆಕಾಯಿನ ಹೊಲದಲ್ಲಿ ಬೆಳೆದಿರೋದ್ರಿಂದ ಹೊಲ್ದ ಅದಕ್ಕೆ ತೊಗೊಂಬಂದಿದ್ವಿ. ಸೊ ಅದನ್ನು ನಾವು ಒಲೆ ಮೇಲೆ ಇಟ್ಟು ಬೇ ಬೇಯಿಸಿದೆ. ಕೆಟ್ಟ ಅಷ್ಟರಲ್ಲಿ ನನ್ನ ಮಗಳು ಕೂಡ ಎದ್ಲು. ನಾನು ಅಷ್ಟರಲ್ಲಿ ರೆಡಿ ಆಗಿಬಿಟ್ಟು ಬಂದು ಖಾರ ಪೊಂಗಲ್, ಸಿಹಿ ಪೊಂಗಲ್ ಕೂಡ ಮಾಡಿದೆ. ಮತ್ತು ಅಷ್ಟರಲ್ಲಿ ನನ್ನ ಹಸ್ಬೆಂಡು ಕೂಡ ಮಾವಿನ ಎಲೆ, ಹೂವು ಎಲ್ಲ ತಂದು ಬಾಗಿಲು ಡೆಕೋರೇಷನ್ ಮಾಡಿದ್ರು. ಸೊ ಅದಾದಮೇಲೆ ಬೀರೆಳ್ಳು ಕೂಡ ಮಾಡಿದ್ದೆ. ಕೊಬ್ಬರಿ ಮತ್ತು ಬೆಲ್ಲ, ಬಿಳಿ ಎಳ್ಳು ಮತ್ತು ಹುರಿಗಡಲೆನ ಮಿಕ್ಸ್ ಮಾಡಿ ಮಿಕ್ಸ್ ಮಾಡಿದರೆ ಸಣ್ಣ ಸಣ್ಣದಾಗಿ ಕಟ್ ಮಾಡಿಬಿಟ್ಟು ಮಿಕ್ಸ್ ಮಾಡಿದ್ರೆ ಅದೇ ಬೀರೆಳ್ಳು, ಅಂದರೆ ಎಳ್ಳು ಬೆಲ್ಲ ಅಂತಾರಲ್ಲ ಅದು. ಈ ಹಬ್ಬದಲ್ಲಿ ಇದನ್ನೇ ಶ್ರೇ ಇದೇ ಶ್ರೇಷ್ಠ. ಒಂದೊಂದು ಕಡೆ ಒಂದೊಂದು ಥರ ಆಚರಿಸ್ತಾರೆ ಈ ಹಬ್ಬನ. ತಮಿಳ್ನಾಡು ಕಡೆ ಪೊಂಗಲ್ ಅನ್ನೋ ಹೆಸರಲ್ಲಿ ಈ ಹಬ್ಬನ ಆಚರಣೆ ಮಾಡ್ತಾರೆ. ಸೊ ಪೊಂಗಲ್, ಇದು ಪೊಂಗಲ್ ಅಂದರೆ ಸಮೃದ್ಧಿ ಆಗುವಂಥ ಒಂದು ಸಂಕೇತ. ಒಂದು ಪಾತ್ರೆಯಲ್ಲಿ ಬೆಲ್ಲ ಅಕ್ಕಿಯನ್ನು ಬೇಯಿಸ್ಬಿಟ್ಟು ಕುದಿಸಿ ಅದನ್ನು ಉಕ್ಕಿಸ್ತಾರೆ. ಸೊ ಆ ಥರ ನಾವು ಅಲ್ಲಿ ಪೊಂಗಲ್ನ ಆಚರಣೆ ಮಾಡ್ತಾರೆ. ಇನ್ನೊಂದು ಕಡೆ ಜಲ್ಲಿಕಟ್ಟು ಅಂತ ಆಚರಣೆ ಮಾಡ್ತಾರೆ. ಗೂಳಿಗಳನ್ನ ಪಳಗಿಸ್ತಾರಲ್ಲ, ಸೊ ಅದನ್ನು ಜಲ್ಲಿಕಟ್ಟು ಅಂತ ಹೇಳ್ತಾರೆ. ಸೊ ನಾನು ಎಲ್ಲ ನೈವೇದ್ಯಕ್ಕೆ ಇಟ್ಬಿಟ್ಟು ಇದಕ್ಕೆ ಇಟ್ಬಿಟ್ಟು ಪೂಜೆ ಮಾಡಿ ಮಂಗಳಾರತಿ ಎಲ್ಲ ಮಾಡಿದ್ವಿ. ನಾನು ನನ್ನ ಮಗಳು ಹೋಗ್ಬಿಟ್ಟು ಆಮೇಲೆ ಎಲ್ಲರ ಮನೆಗೆ ಹೋಗಿ ಎಳ್ಳು ಬೆಲ್ಲ ಕೊಟ್ಬಿಟ್ಟು ಈ ಹಬ್ಬನ ಆಚರಣೆ ಮಾಡಿದ್ವಿ. ಸೊ ನಾನು ಚಿಕ್ಕವಳಿರ್ಬೇಕಾದ್ರೆ ನಾನು ನಮ್ಮ ಅಪ್ಪ ಅಮ್ಮ ನನ್ನ ತಂಗಿ ಎಲ್ಲ ಹೊಲದಲ್ಲಿ ಹೋಗ್ಬಿಟ್ಟು ಹೊಲದಲ್ಲಿ ಹೋಗ್ಬಿಟ್ಟು ಈ ಹಬ್ಬನ ಆಚರಣೆ ಮಾಡ್ತಿದ್ವಿ. ಅಂದರೆ ಹೊಲ್ದಕ್ಕೆ ಹೊಲಕ್ಕೆ ಪೂಜೆ ಮಾಡ್ಕೊಂಬರ್ತಿದ್ವಿ. ಯಾಕಂದರೆ ರೈತರು ಈ ಟೈಮಲ್ಲಿ ಬೆಳೆದಿರೋ ಬೆಳೆಗಳನ್ನ ಕಟಾವು ಮಾಡ್ತಾರೆ. ಸೊ ಅದಕ್ಕೋಸ್ಕರ ಹೊಲದಲ್ಲಿ ಹೋಗಿ ಪೂಜೆ ಮಾಡ್ಕೊಂಬರ್ತಾಯಿದ್ವಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you.